ಆರೋಗ್ಯ ಅಂದ್ರೆ ಏನಂತ ತಿಳ್ಕೊಬೇಕು? ನಮ್ಮ ಆರಾಮಿದ್ರೆ ಅಂತ ಅಲ್ಲ. ನಮಗೆ ಸಾಮಾಜಿಕ ಆರೋಗ್ಯ ಇರ್ಬೋದು, ಮಾನಸಿಕ ಆರೋಗ್ಯ ಇರಬೇಕು. ದೈಹಿಕವಾಗಿ ನಾವು ಆರೋಗ್ಯವಿದ್ದಾಗ ಮಾತ್ರ ಅದು ಆರೋಗ್ಯ ಅನಿಸ್ಕೊತಾ ಇದೆ. ಅದಕ್ಕಾಗಿ ಮಕ್ಕಳೇ, ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸು ಇರ್ತದೆ. ನಮ್ಮ ಸದೃಢವಾದ ಶರೀರ ಇತ್ತಪ್ಪ ಅಂತಂದ್ರೆ ಸದೃಢವಾದ ಮನಸ್ಸು ಇರ್ತೈತಿ ಅಂತ ಅರ್ಥಕ್ಕೆ ನೀವು ಬರ್ಬೇಕು. ಯಾಕಪ್ಪ ಅಂತಂದ್ರೆ ಮನಸ್ಸು ಯಾವಾಗ ಸದೃಢವಾಗ್ತೈತೋ ಅವಾಗ ಕಲಿಕೆಗೆ ಪೂರಕವಾಗಿ ಕೆಲಸ ಆಗ್ತಿರ್ತೈತಿ. ಯಾಕಂದ್ರೆ ಪತಂಜಲಿ ಮಹರ್ಷಿಗಳು ಏನ್ ಹೇಳಿದ್ರಪ್ಪ ಅಂತಂದ್ರೆ ಅಷ್ಟಾಂಗ ಯೋಗಗಳನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಅಷ್ಟಾಂಗ ಯೋಗಗಳಂದ್ರು ಯಮನಿಯಮಾಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಹೇಳ್ತಾ ಇದ್ರು. ಇವುಗಳನ್ನ ನಾವು ದಿನನಿತ್ಯ ಮಾಡ್ಬೇಕಾಗ್ತತಿ. ಅಟ್ಲೀಸ್ಟ್ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ವೇಳೆ ಅಭಾವ ಇದ್ದಾಗ ಕೂಡ ಸೂರ್ಯ ನಮಸ್ಕಾರ ಅಂತ 12 ಆಸನಗಳನ್ನ ನೀವು ಮಾಡಿದ್ದೇ ಆದ್ರೆ ನಿಮ್ಮ ಶರೀರ ಯಾವಾಗಲೂ ಸದೃಢವಾಗಿರ್ತೈತೆ. ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ನಮ್ಮ ಈ ವರ್ಷ 10ನೇ ತರಗತಿಯಲ್ಲಿ ಮೊದಲನೇ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿ ಏನ್ ಹೇಳಿದ್ರಪ್ಪ ಅಂತಂದ್ರೆ, ಎಲ್ಲ ಪ್ರೆಸ್ನವರು, ನಮ್ಮ ಅಧಿಕಾರಿಗಳು ಇದಕ್ಕೆ ಮೊದಲನೇ ಸ್ಥಾನ ಬರ್ಲಿಕ್ಕೆ ನಿನ್ಗೆ ಏನು ಪ್ರಯತ್ನ ಇದೆ ಅಂತ ಕೇಳಿದಾಗ ಆಕೆ ಒಂದೇ ಒಂದು ಮಾತು ಹೇಳಿದ್ರು, ನಾ ಯೋಗ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಮನಸ್ಸನ್ನ ಸದೃಢಗೊಳಿಸ್ಕೊತಿದ್ವಿ. ಯೋಗ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚಾಗ್ತಿತ್ತು. ಆ ನಂತರ ಸತತವಾಗಿ ಅಭ್ಯಾಸ ಮಾಡ್ಲಿಕ್ಕೆ ನನಗೆ ಸಾಧ್ಯ ಆಯ್ತು. ಅದಕ್ಕಾಗಿ ನಾ ರಾಜ್ಯಕ್ಕೆ ಮೊದಲನೇ ರ್ಯಾಂಕ್ ಬಂದಿದ್ದೀನಿ ಅಂತ ಮಗು ಹೇಳಿದಾಗ ಬಹಳ ಖುಷಿ ಆಯ್ತು. ಅದಕ್ಕಾಗಿ ಮಕ್ಕಳೇ, ಯೋಗ ಮಾಡ್ಲೇಬೇಕು. ನೀವು ಹೋದಿಲ್ಲ, ಮನೆಯಲ್ಲಿ ಖಾಲಿ ಹೊಟ್ಟೆಯಲ್ಲಿ ಫ್ರೆಶ್ ಅಪ್ ಆಗಿ ನೀವು ಯೋಗವನ್ನು ಮಾಡಿದರೆ ನಿಮ್ಮ ಶರೀರ ಯಾವತ್ತೂ ಸದೃಢವಾಗಿರ್ತಾ ಇರ್ತದೆ. ಅದಕ್ಕಾಗಿ ನೀವೆಲ್ಲ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಧ್ಯಾನ, ಪ್ರಾಣಾಯಾಮ ದಿನಾಲೂ ರೂಢಿಸ್ಕೊಳ್ಬೇಕು. ಅವನ್ ಮಾಡಿಸ್ಕೊಂಡಾಗ ಮಾತ್ರ ನೀವೇನಾಗ್ತೀರಪ್ಪ ಅಂತಂದ್ರೆ ಶರೀರ ಸದೃಢವಾಗಿ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ಶಾಲೆಯೊಳಗೆ ನಾವೇನ್ ಮಾಡ್ತಾ ಇದ್ವಪ್ಪ ಅಂತಂದ್ರೆ ಶನಿವಾರಕ್ಕೊಂದ್ ದಿವಸ ಆದ್ರೂ ಯೋಗ ಕಲಿಸೋದನ್ನ ಮಾಡ್ತಾ ಇದ್ದೀವಿ. ಮಕ್ಕಳು ನೀವು ಕೂಡ ಯೋಗವನ್ನು ಮಾಡಬೇಕು, ಮನಸ್ಸನ್ನ ಸದೃಢವಾಗಿ ಇಟ್ಕೊಳ್ಬೇಕಂತ ಹೇಳಿ ಯೋಗ ದಿವಸದ ಒಂದು ಉತ್ತಮವಾದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಈ ಶಾಲೆ ಒಳಗೆ ಮಾಡ್ತಾ ಇದ್ದಾರೆ. ಈ ಶಾಲೆಯ ಮಕ್ಕಳಿಗೂ ಹಾಗೂ ಈ ಶಾಲಾ ಸಿಬ್ಬಂದಿ ವರ್ಗಕ್ಕೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.